ನೊರೆಗಳ ತಪ್ಪುವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮನಾರೂ ಕಾಣದಂತಿರಿಸಿದೆ, ನೀನಿರಿಸಿದ ಭೇದಕ್ಕೆ ಬರಿಗಾದನೆಯ ರಾಮನಾಥ. ಬಸವಾದಿ ಪ್ರಮಥರನ್ನ, ಪೂಜ್ಯ ಗುರುದೇವರನ್ನ ಹನುಮಂತದಲ್ಲಿ ಸ್ಮರಿಸಿಕೊಳ್ತಾ ಲಿಂಗೈಕ್ಯ ಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳಲ್ಲಿ ಗೌರವಗಳನ್ನ, ನಮನಗಳನ್ನು ಸಲ್ಲಿಸಿ, ಈ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿ ಎಲ್ಲ ಕಾರ್ಯಕ್ರಮಗಳ ರೂವಾರಿಗಳು ಆಗಿರುವ ಪುಷ್ಪಗಿರಿ ಮಹಾಸಂಸ್ಥಾನ ಮಠದ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಹಾಗೂ ನಮ್ಮ ತಮಿಳು ಮಠದ ಶ್ರೀಗಳವರಲ್ಲಿ, ಮುರಳಿ ಮಠದ ಶ್ರೀಗಳಲ್ಲಿ ಶರಣ ಸಮರ್ಪಿಸಿ, ವೇದಿಕೆಯಲ್ಲಿರುವ ಶ್ರೀಮಠದ ಆಡಳಿತಾಧಿಕಾರಿಗಳಾದ ಶ್ರೀ ಕುಮಾರಸ್ವಾಮಿಯವರೇ, ಎಲ್ಲ ಆತ್ಮೀಯರೇ, ತಾಯಂದಿರೇ, ಪೂಜ್ಯರಿಗಾಗಲೇ ಪ್ರಾಸ್ತಾವಿಕವಾಗಿ ಮಾತನಾಡಿ ಎಲ್ಲ ವಿಚಾರಗಳನ್ನು ನಿಮಗೆ ತಿಳಿಸಿದ್ದಾರೆ. ಪೂಜ್ಯ ಲಿಂಗೈಕ್ಯ ಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಲಿಂಗೈಕ್ಯರಾಗಿ 20 ವರ್ಷ ಆಗಿದೆ. 20 ವರ್ಷದಿಂದ ಈ ಮಠ ಇಷ್ಟು ಅಭಿವೃದ್ಧಿಯನ್ನು ಪಡೆದಿದೆ ನನಗೆ ಅವರ ಹಾಕಿಕೊಟ್ಟಂತಹ ಒಂದು ಬುನಾದಿ, ಅವರ ಆಶೀರ್ವಾದ, ಭಕ್ತರ ಒಂದು ಪ್ರೀತಿ, ಅದರ ಜೊತೆಗೆ ಶ್ರೀಗಳವರ ಶ್ರಮ, ಎಲ್ಲದ ಕಾರಣದಿಂದಾಗಿ ಇವತ್ತು ಪುಷ್ಪಗಿರಿ ಇಷ್ಟೊಂದು ಎತ್ತರಕ್ಕೆ ಬೆಳೆಯಲಿಕ್ಕೆ ಸಾಧ್ಯ ಆಗಿರುವಂತಹದ್ದು. ಲಿಂಗೈಕ್ಯ ಪೂಜ್ಯ ಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಯಾವುದೇ ಸುಖವನ್ನು ಪಟ್ಟಂತಹವರಲ್ಲ. ಬಹಳ ಶ್ರಮವನ್ನು ಪಟ್ಟು ಇಡೀ ಬದುಕನ್ನೇ ಸಮಾಜಕ್ಕಾಗಿ ಅರ್ಪಣೆ ಮಾಡಿಕೊಂಡು ಬಂದಂತಹವರು. ಈ ಶರೀರ ಸಮಾಜಕ್ಕಾಗಿ ಅರ್ಪಣೆ ಆಗಬೇಕು, ಕೂಡಲ ಸಂಗನ ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅನ್ನುವ ಶರಣರ ನುಡಿಯಂತೆ ಅವರು ಯಾವತ್ತೂ ಕೂಡ ಸಮಾಜಮುಖಿಯಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡು, ಇಲ್ಲಿ ಹೇಳಿದಾಗೆ ಇಲ್ಲಿದ್ದಂತಹದ್ದು ಒಂದು ಚಿಕ್ಕ ಮಂಟಪ ಅಷ್ಟೇ, ಒಂದು 10 ಅಡಿ 10 ಅಡಿ ಅಗಲದ ಒಂದು ಮಂಟಪ ಒಂದು ಇತ್ತಷ್ಟೇ. ನಾವು ಸಿರಿಗೆರೆ ಶ್ರೀಗಳವರು, ಸುತ್ತೂರು ಶ್ರೀಗಳವರು ಪುಷ್ಪಗಿರಿ ದೇವಸ್ಥಾನದ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ವಿ. ಆ ಸಂದರ್ಭದಲ್ಲಿ ಬಂದಾಗ ನೋಡಿದಾಗ ಅದಷ್ಟೇ ಮಾತ್ರ ಇದ್ದಂತಹದ್ದು. ಆದರೆ ಇವತ್ತು ನೋಡಿದಾಗ ಇವತ್ತು ಹಳೇಬೀಡಿಗೆ ಬಂದವರು ಪುಷ್ಪಗಿರಿಗೆ ಬರಲೇಬೇಕು ಅನ್ನುವಷ್ಟರ ಮಟ್ಟಿಗೆ ಇವತ್ತು ಬೆಳೆದಿದೆ. ಹಳೇಬೀಡು ಬಹಳ ಹಳೆಯ ಕಾಲದ್ದಾದರೆ ಪುಷ್ಪಗಿರಿ ಆಧುನಿಕ ಕಾಲದಲ್ಲಿ ಇಷ್ಟು ಎತ್ತರಕ್ಕೆ ಬೆಳೆಯುವಂತಹ ದೊಡ್ಡ ಒಂದು ಆಧ್ಯಾತ್ಮಿಕ, ಧಾರ್ಮಿಕ, ಒಂದು ಶೈಕ್ಷಣಿಕ ಕ್ಷೇತ್ರವಾಗಿ ಇವತ್ತು ಬೆಳೆದಿದೆ. ಇವತ್ತು ಪುಷ್ಪಗಿರಿಯಿಂದ ಎರಡು, ಒಂದು ಮಲ್ಲಿಕಾರ್ಜುನ ಮತ್ತೊಂದು ಮಠ, ಇವೆರಡೂ ಕೂಡ ಅವಿನಾಭಾವವಾಗಿ ಇಲ್ಲಿ ನಡ್ಕೊಂಡು ಬರ್ತಾ ಇರುವಂತಹ ಇಂತಹ ಮಠಕ್ಕೆ ಬುನಾದಿಯನ್ನು ಹಾಕಿದಂತಹವರು ಪೂಜ್ಯ ಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರು. ಅವರ ಬಗ್ಗೆ ಪೂಜ್ಯರು ಹೇಳಿದಂತಹ ಮಾತುಗಳನ್ನ ತಾವೆಲ್ಲರೂ ಕೂಡ ಆಲಿಸಿರುವಂತಹವರ ಜೊತೆಗೆ ಇಲ್ಲಿ ಹಿರಿಯರೆಲ್ಲರಿಗೂ ಕೂಡ ನಿಮ್ಮೆಲ್ಲರಿಗೂ ಗೊತ್ತಿರುವಂತಹದ್ದು. ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅನ್ನುವ ಹಾಗೆ ಎಲ್ಲ ಕಡೆ ಸಂಚಾರ ಮಾಡುವುದರ ಮುಖಾಂತರವಾಗಿ ಯಾರೇ ಇರಲಿ, ಬಡವ ಇರಲಿ, ಶ್ರೀಮಂತ ಇರಲಿ, ಎಲ್ಲರನ್ನೂ ಕೂಡ ಒಂದೇ ಸಮಾನವಾಗಿ ಕಾಣುವ ಮುಖಾಂತರವಾಗಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವುದರ ಮುಖಾಂತರವಾಗಿ ಅವರು ಸೇವೆಯನ್ನು ಸಲ್ಲಿಸಿಕೊಂಡು ಬಂದಂತಹ. ನಾವು ಇವತ್ತು ಯಾರನ್ನ ಸ್ಮರಣೆ ಮಾಡ್ಕೊಳ್ತೀವಿ? ನಾವು ಯಾರನ್ನೂ ಕೂಡ ಹೆಚ್ಚಿನದಾಗಿ ಕೋಟಿ ಕೋಟಿ ಜನಗಳು ಬಂದಿದ್ದಾರೆ, ಹೋಗಿದ್ದಾರೆ, ಅವರೆಲ್ಲರೂ ಕೂಡ ಸ್ಮರಣೆ ಮಾಡ್ಕೊಳ್ಳೋದಿಲ್ಲ.
ಆದರೆ ಯಾರು ತಮ್ಮ ಇಡೀ ಬದುಕನ್ನ ಸಮಾಜಕ್ಕಾಗಿ ಸೇವೆಯನ್ನು ಮಾಡಿರ್ತಾರೆ, ತ್ಯಾಗವನ್ನು ಮಾಡಿರ್ತಾರೆ, ಅವರನ್ನ ಈ ಜಗತ್ತು ಯಾವತ್ತೂ ಕೂಡ ಸ್ಮರಣೆ ಮಾಡಿಕೊಳ್ಳುವಂತ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಅಂತವ್ರು ಯಾರಪ್ಪ ಅಂದ್ರೆ ತಮಗಾಗಿ ಬದುಕ್ತವರಲ್ಲ, ಇನ್ನೊಬ್ಬರಿಗಾಗಿ ಬದುಕ್ತವರು. ಆತ್ಮಾರ್ಥಂ ಜೀವಲೋಕೇಸ್ಮಿನ್ ಕೋ ನ ಜೀವತಿ ಮಾನವ ಪ್ರಶ್ನೆಯನ್ನ ಮಾಡ್ತಾರೆ. ತಮಗಾಗಿ ಯಾರು ಬದುಕೋದಿಲ್ಲ? ಜಗತ್ತಿನಲ್ಲಿ ಬೇಕಾದಷ್ಟು ಜನ ಹುಟ್ಟದವರೆಲ್ಲರೂ ತಮಗಾಗಿ ಬದುಕ್ತಾರೆ. ಆದರೆ ನಿಜವಾಗಿ ಬದುಕುವಂತವ್ರು ಯಾರು ಅಂದ್ರೆ ಪರಂ ಪರೋಪಕಾರಾರ್ಥಂ ಯೋ ಜೀವತಿ ಸ ಜೀವತಿ ಅಂತ ಹೇಳ್ತಾರೆ. ಅಂದ್ರೆ ಯಾರು ಇನ್ನೊಬ್ಬರಿಗಾಗಿ ಬದುಕ್ತಾರೆ, ಬೇರೆಯವರಿಗಾಗಿ ಒಂದು ಒಳ್ಳೇದಾಗಿ ಬದುಕ್ತಾರೆ, ಅವರು ಶಾಶ್ವತವಾಗಿ ಬದುಕುವಂತಹವರಾಗ್ತಾರೆ. ಇದೇ ನಮ್ಮ ದೇಶದ ಒಂದು ಪರಂಪರೆಯಂತೆ ಕಟ್ಕೊಂಡು ಬರ್ತಾ ಇರುವಂತಹದ್ದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಎರಡಕ್ಕೆ ಬಹಳ ದೊಡ್ಡ ಸ್ಥಾನ ಇದೆ, ಒಂದು ತ್ಯಾಗ ಮತ್ತೊಂದು ಸೇವೆ. ಈ ತ್ಯಾಗ ಮತ್ತು ಸೇವೆ ಮಠಗಳಲ್ಲಿ ಕಾಣೋದಕ್ಕೆ ಸಾಧ್ಯ ಹೊರತು ಬೇರೆ ಕಡೆ ಕಾಣೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಸ್ವಾಮಿಗಳಾದಂತಹವರು ಯಾವತ್ತೂ ತ್ಯಾಗ ಮತ್ತು ಸೇವೆಯೇ ತಮ್ಮ ಉಸಿರನ್ನಾಗಿಸಿಕೊಂಡು ತಮ್ಮ ಬದುಕನ್ನು ನಡೆಸಿಕೊಂಡು ಬರ್ತಾ ಇರುವಂತಹವರು. ಶ್ರೀಗಳವರು ಹೇಳಿದ ಹಾಗೆ ಇವತ್ತು ಧಾರವಾಡದವರೆಗೂ ಕೂಡ ಈ ಮಠದ ಕೀರ್ತಿಯನ್ನು ಪಸರಿಸುವಂತಹ ಕೆಲಸವನ್ನ, ಸೇವೆಯನ್ನು ಹಂಚುವಂತಹ ಕೆಲಸವನ್ನ ಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳು ಮಾಡ್ಕೊಂಡು ಬಂದಂತಹವರು. ಅವ್ರು ಹೇಳಿದ ಹಾಗೆ ಶ್ರೀಗಳವರು ಆಗಲೇ 40-50 ವರ್ಷಗಳ ಹಿಂದೆನೆ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಅವರ ದೂರದೃಷ್ಟಿ ಎಷ್ಟಿತ್ತಪ್ಪ ಅಂತಂದ್ರೆ ನಾವು ಊಹೆ ಮಾಡೋದಕ್ಕೂ ಸಾಧ್ಯವಾಗಲಿಲ್ಲ. ಇವತ್ತೇನಾದ್ರೂ ನಮ್ಮ ಕರ್ನಾಟಕದಲ್ಲಿ ಶೈಕ್ಷಣಿಕವಾಗಿ ನಾವು ಅಭಿವೃದ್ಧಿ ಹೊಂದಿದ್ದೀವಿ, ಸಾಕ್ಷರ ಸಂಖ್ಯೆ ಜಾಸ್ತಿ ಇದೆ, ಒಂದು ಶಾಂತಿ ನೆಮ್ಮದಿ ಬೆಳೀತಾ ಇದೆ ಅಂತಂದ್ರೆ ಇಂಥ ಮಠಗಳು ಕೊಡ್ತಾ ಇರುವ ಕಾರಣದಿಂದಾಗಿ, ಕೊಡುಗೆಯಿಂದಾಗಿ ನಾವಿವತ್ತು ಇಷ್ಟೊಂದು ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗಿರುವಂತ. ನೀವಿವತ್ತು ಬಿಹಾರಕ್ಕೆ ಹೋಗ್ಬೇಕು. ನೀವು ಉತ್ತರ ಪ್ರದೇಶದ ಆ ಕಡೆ ಹೋದಾಗ ನಮ್ಮ ಕರ್ನಾಟಕ ಅಲ್ಲಿಗೆ ಹೋಲಿಸ್ಕೊಂಡ್ರೆ ಬಿಹಾರ ಇನ್ನೂ 50 ವರ್ಷ ಹಿಂದೆ ಇದೆ ಏನೋ ನಮ್ಮ ಕರ್ನಾಟಕಕ್ಕಿಂತ ಅಂತೇಳಿ ಭಾವಿಸ್ಬೇಕಾಗಿರುವಂತಹದ್ದು. ಇವತ್ತು ಯಾಕೆ ನಮ್ಮ ಕರ್ನಾಟಕ ಎಷ್ಟೊಂದು ಮುಂದುವರೆದಿದೆ ಅಂದ್ರೆ ಸರ್ಕಾರದ ಜೊತೆಯಲ್ಲಿಯೇ ಇವತ್ತು ಮಠಗಳು, ಖಾಸಗಿ ಸಂಸ್ಥೆಗಳು ಶಿಕ್ಷಣವನ್ನು ಕೊಟ್ಕೊಂಡು ಬರುವ ಕಾರಣದಿಂದಾಗಿ ಇವತ್ತು ಕರ್ನಾಟಕ ಎಷ್ಟೊಂದು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಅಷ್ಟೇ ಅಲ್ಲ, ಇವತ್ತು ಮಠಗಳು ಕೇವಲ ಶಿಕ್ಷಣವನ್ನು ಕೊಟ್ಕೊಂಡು ಬರ್ತಾ ಇಲ್ಲ, ಮಠದ ಮೂಲಕ ಒಂದು ಸಂಸ್ಕಾರ ಇದನ್ನು ಕೊಟ್ಕೊಂಡು ಬರುವಂತ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಕೇವಲ ಶಿಕ್ಷಿತರಾಗಬಾರದು, ಶಿಕ್ಷಿತರ ಜೊತೆಗೆ ಸುಸಂಸ್ಕೃತ ವ್ಯಕ್ತಿಗಳು ಕೂಡ ಆಗಬೇಕಾಗಿರುವಂತಹದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು. ಇವತ್ತು ಶಿಕ್ಷಣ ಎಲ್ಲ ಕಡೆ ಲಭ್ಯ ಆಗ್ತಾ ಇದೆ, ಆದರೆ ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವಂತಹ, ಸಂಸ್ಕಾರವನ್ನು ಬೆಳೆಸಿಕೊಳ್ಳುವಂತಹ ವ್ಯವಸ್ಥೆಗಳು ತುಂಬಾ ಕಡಿಮೆ ಆಗ್ತಾ ಇರುವಂತಹ. ಇವತ್ತು ಮಕ್ಕಳಿಗೆ ಇವತ್ತು ಶಿಕ್ಷಣವೂ ಬೇಕು, ಸಂಸ್ಕಾರವೂ ಬೇಕು. ಇವತ್ತು ಆ ಶಿಕ್ಷಣ ಮತ್ತು ಸಂಸ್ಕಾರ ಎಲ್ಲಿ ದೊರೆಯುತ್ತದೆ? ಇವತ್ತು ಮನೆ ಮುಖ್ಯವಾಗಿರುವಂತಹದ್ದು, ಅದರ ಜೊತೆಗೆ ಸಂಸ್ಥೆ ಮತ್ತು ಮಠಗಳು ಕೂಡ ಮುಖ್ಯವಾಗಿರುವಂತಹದ್ದು. ಒಬ್ಬ ತಾಯಿ ಕೊಡುವಂತಹ ಸಂಸ್ಕಾರಕ್ಕಿಂತಲೂ ಜಗತ್ತಿನಲ್ಲಿ ಯಾರು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ಮನೆಯಲ್ಲಿ ಒಬ್ಬ ಉತ್ತಮ ತಾಯಿ ಇರ್ತಾರೋ, ಸುಸಂಸ್ಕೃತವಾದ ತಾಯಿ ಇರ್ತಾರೋ, ಆ ಕುಟುಂಬ ನಿಜವಾಗ್ಲೂ ಕೂಡ ಸುಸಂಸ್ಕೃತವಾದ ಕುಟುಂಬ ಅನಿಸ್ಕೊಳ್ಳೋದಕ್ಕೆ ಯಾವತ್ತೂ ಸಾಧ್ಯ ಆಗುವಂತಹದ್ದು. ಆದ್ದರಿಂದ ಇವತ್ತು ತಾಯಿಯ ಸ್ಥಾನ ಅತ್ಯಂತ ಮುಖ್ಯವಾಗಿರುವಂತಹದ್ದು. ಹಾಗೆ ಮನೆಯಲ್ಲಿ ಅಂತಹ ವಾತಾವರಣ ಇದ್ದ ಮೇಲೆ ಶಾಲೆಯಲ್ಲೂ ಕೂಡ ಅಂತಹ ವಾತಾವರಣ ಇರಬೇಕು. ಆ ಜೊತೆಗೆ ಮಠದಲ್ಲಿ ಓದುವಂತಹ ಬಂದಂತಹ ಮಕ್ಕಳಿಗೆ ಅಂತಹ ಆಶ್ರಯವನ್ನು ನೀಡುವುದರ ಮುಖಾಂತರವಾಗಿ ಅವರ ಒಂದು ಸಂಸ್ಕಾರವನ್ನು ಕೊಡುವಂತಹ, ಉತ್ತಮ ಸುಸಂಸ್ಕೃತ ಬದುಕನ್ನು ರೂಪಿಸುವಂತಹ ಕೆಲಸವನ್ನು ಕೂಡ ಮಠಗಳು ನಿರಂತರವಾಗಿ ಯಾವತ್ತೂ ಕೂಡ ಮಾಡ್ಕೊಂಡು ಬರ್ತಾ ಇರುವಂತಹವರು. ಆ ಪರಂಪರೆ ಇವತ್ತು ಯಾವತ್ತೂ ಮುಂದುವರ್ಕೊಂಡು ಹೋಗ್ತಾ ಇರೋದರ ಫಲವಾಗಿ ಇವತ್ತು ನಾವು ಈ ಪುಷ್ಪಗಿರಿ ಸಂಸ್ಥಾನದಲ್ಲಿ ಅಂತದನ್ನ ಕಾಣೋದಕ್ಕೆ ಸಾಧ್ಯ ಆಗ್ತಾ ಇರುವಂತಹ. ಜೊತೆಗೆ ನೀವು ನೋಡ್ಬೇಕಿಲ್ಲಿ, ಒಂದು ನಿಮಿಷ. ಪುಷ್ಪಗಿರಿ ಸಂಸ್ಥಾನ ಮಠದ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಶ್ರೀಗಳವರ ಒಂದು ಗ್ರಾಮೀಣ ಭಾಗದ ಕಾಳಜಿಯನ್ನ ನಾವು ಯೋಚನೆ ಮಾಡಬೇಕಾಗಿರುವಂತಹದ್ದು. ಇವತ್ತು ನಮ್ಮ ದೇಶ ಎಲ್ಲಿದೆ ಅಂತಂದ್ರೆ ಯಾವುದೋ ಪಟ್ಟಣದಲ್ಲಿ ಬೆಳೀತಾ ಇದೆ ಅಂತ ಭಾವಿಸಬಾರದು. ಮಹಾತ್ಮ ಗಾಂಧೀಜಿಯವರು ಭಾರತ ಅಂದ್ರೆ ಹಳ್ಳಿ ಅಂತ ಹೇಳಿ ಭಾವಿಸ್ಕೊಂಡು ಬಂದರೆ, ಹಳ್ಳಿಗಳ ಉದ್ಧಾರವೇ ದೇಶದ ಉದ್ಧಾರ ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ಬಹಳ ಹಿಂದೆನೇ ಹೇಳ್ಕೊಂಡು ಬಂದಂತಹ ಅವರು. ಇವತ್ತು ಕೂಡ ಹಳ್ಳಿಗಳು ಇನ್ನೂ ಕೂಡ ಉದ್ಧಾರ ಆಗಬೇಕಾಗಿರುವಂತಹದ್ದು. ಆ ಹಿನ್ನೆಲೆಯನ್ನ ಇಟ್ಕೊಂಡು ಶ್ರೀಗಳವರು ಪುಷ್ಪಗಿರಿ ಗ್ರಾಮಾಭಿವೃದ್ಧಿ ಸಂಸ್ಥೆಯನ್ನು ಸ್ಥಾಪಿಸುವುದರ ಮುಖಾಂತರವಾಗಿ ಹಳ್ಳಿಗಳ ಉದ್ಧಾರವನ್ನ ಮಾಡುವಂತ ಕೆಲಸವನ್ನ ಅವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜಕ್ಕೂ ಕೂಡ ಹೆಮ್ಮೆ ಪಡಬೇಕಾಗಿರುವಂತಹದ್ದು, ಅಭಿಮಾನ ಪಡಬೇಕಾಗಿರುವಂತಹದ್ದು. ಇವತ್ತು ಅವರ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಮುಖಾಂತರವಾಗಿ ಇವತ್ತು ಅನೇಕ ಕುಟುಂಬಗಳು ಇವತ್ತು ಉತ್ತಮವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಉತ್ತಮವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇರುವಂತಹದ್ದೇನಪ್ಪಾ ಅಂದ್ರೆ, ಆ ಒಂದು ಗ್ರಾಮಾಭಿವೃದ್ಧಿ ಸಂಸ್ಥೆಯ ಮುಖಾಂತರವಾಗಿ ಜನಗಳಿಗೆ ಸಹಾಯ ಸಹಕಾರವನ್ನು ಕೊಟ್ಕೊಂಡು ಬರ್ತಾ ಇರುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ನೋಡಿದಾಗೆ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಸ್ಥೆ ಇದೆ. ಅದಕ್ಕೆ ಸಂವಾದಿಯಾಗಿ ಸಮವಾಗಿ ಇವತ್ತು ಈ ಒಂದು ಕ್ಷೇತ್ರದಲ್ಲಿಯೂ ಕೂಡ ಅಂತಹ ಗ್ರಾಮಾಭಿವೃದ್ಧಿಯನ್ನ ನಿರಂತರವಾಗಿ ನಡೆಸಿಕೊಂಡು ಬರುವಂತಹ ಕೆಲಸವನ್ನ ಪೂಜ್ಯರು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜಕ್ಕೂ ಕೂಡ ಹೆಮ್ಮೆ ಪಡಬೇಕಾಗಿರುವಂತಹ ಹೇಳಿ.